ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಸಖತ್ತಾಗಿರುವಂಥ ಕಾಮಿಡಿ ನಡೀತಾ ಇದೆ ಬಿಗ್ ಬಾಸ್ ಮನೆ ಒಳಗಡೆಗೆ. ನಿನ್ನೆ ಒಂದು ಕಿಚ್ಚ ಸುದೀಪ್ ಸರ್ ಅವರ ಖಡಕ್ ಕ್ಲಾಸ್ ಆದಮೇಲೆ ಸೊ ಇವತ್ತು ಫನ್ ಆಗಿರುವಂಥ ಒಂದು ಒಳ್ಳೆ ಕಾಮಿಡಿ ಆಗಿರುವಂಥ ಒಂದು ಎಪಿಸೋಡ್ನ ನೀವು ನೋಡ್ತೀರಾ. ಆ್ಯಂಡ್ ಅಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಿದ್ದಾರೆ ಕಂಟೆಸ್ಟೆಂಟ್ಗಳು. ಸೊ ಅಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ ಸುದೀಪ್ ಸರ್. ಸೊ ಅಲ್ಲಿ ಎರಡು ಸ್- ಜೋಡಿ ಸ್ಪರ್ಧಿಗಳಿಗೆ, ಈ ವಾರದ ಜೋಡಿ ಸ್ಪರ್ಧಿಗಳಿಗೆ ಒಂದೊಂದು ಚಟುವಟಿಕೆ ಕೊಟ್ಟಿದ್ದಾರೆ. ಸೊ ಅಲ್ಲಿ ಒಬ್ಬ ಜೋಡಿಗೆ ಹೆಡ್ಫೋನ್ ಹಾಕಿ ಮುಂದೆ ನಿಲ್ಲಿಸಿರ್ತಾರೆ. ಆ್ಯಂಡ್ ಎದುರುಗಡೆ ಇದ್ದಂಥ ಇನ್ನೊಬ್ಬ ಸ್ಪರ್ಧಿ ಅಲ್ಲಿ ಕೆಲವೊಂದು ಆ, ಅವರಿಗೆ ಕೊಟ್ಟಂತಹ ಡೈಲಾಗ್ಗಳನ್ನು ಅಥವಾ ಹಾಡುಗಳನ್ನು ಸೊ ಅಲ್ಲಿ ಹೆಡ್ಫೋನ್ ಹಾಕಿರುವಂಥ ಒಂದು ಜೋಡಿಗೆ ಲಿಪ್ ಸಿಂಕ್ ಮೂಲಕನೇ ತಿಳಿಸ್ಬೇಕಾಗತ್ತೆ. ಸೊ ಅವರು ಯಾರು ಗೆಸ್ ಮಾಡ್ತಾರೆ ಅವರಿಗೆ ಒಂದು ರೀತಿಯಲ್ಲಿ ಏನಾದರೂ ಗಿಫ್ಟು ಅಂತ ಇಟ್ಟಿರ್ತಾರೆ. ಸೊ ಅಲ್ಲಿ ಅದೇ ಅದೇ ರೀತಿಯಲ್ಲಿ ಈ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಧನರಾಜ್ ಆ್ಯಂಡ್ ಮೋಕ್ಷಿತಾ, ಹನುಮಂತ, ಗೌತಮಿ, ಮಂಜು, ತ್ರಿವಿಕ್ರಮ್ ಆ್ಯಂಡ್ ತ್ರಿವಿಕ್ರಮ್ ಮತ್ತು ಭವ್ಯ ಅವರು. ಸೊ ಅಲ್ಲಿ ಆ್ಯಂಡ್ ನಮ್ಮ ಚೈತ್ರ, ಶಿಶಿರ್. ಸೊ ಈ ಜೋಡಿಗಳು ಅಲ್ಲಿ ಆಟ ಆಡ್ತಿದ್ದಾರೆ ಆ್ಯಂಡ್ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಿದ್ದಾರೆ. ಎಲ್ರಿಗೂ ಕೂಡ ಒಂದೊಂದು ಹಾಡು ಅಥವಾ ಒಂದೊಂದು ಆ, ಏನು ಡೈಲಾಗ್ ಕೊಟ್ಟಿದ್ದಾರೆ. ಅಲ್ಲಿ ಧನರಾಜ್ ಆ್ಯಂಡ್ ಮೋಕ್ಷಿತ ಅವರಿಗೆ ಈ ಗೆರೆ ದಾಟಿ ನಾನು ಬರಲ್ಲ ನೀನು ಬರಲ್ಲ ಬರಬೇಡ ಅನ್ನೋ ಒಂದು ಡೈಲಾಗ್ ಕೊಟ್ಟಿದ್ದಾರೆ. ಅಲ್ಲಿ ಮೋಕ್ಷಿತ ಅವರು ಆ ಡೈಲಾಗ್ನ ಹೇಳ್ತಿದ್ದಾರೆ, ಧನರಾಜ್ ಅವರು ಗೆಸ್ ಮಾಡಬೇಕಾಗತ್ತೆ. ಅಲ್ಲಿ ಸಖತ್ತಾಗಿ ಉರಿಸ್ತಿದ್ದಾರೆ ಅಂತಲೇ ಹೇಳ್ಬೋದು ಮೋಕ್ಷಿತ್ ಅವ್ರಿಗೆ. ಹಿಂಗೆ ಮಾಡಿ ಹಿಂಗೆ ಮಾಡಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಅದನ್ನು ಸಖತ್ ಎಂಜಾಯ್ ಮಾಡ್ತಿದ್ದಾರೆ ಆ, ಸುದೀಪ್ ಸರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ಮಂಜು ತ್ರಿವಿಕ್ರಮ್ ಅವ್ರಿಗೆ ಕೊಟ್ಟಂಥದ್ದು ಮೇ ಬಿ ಅದು ಡೈಲಾಗ್ ಬಂದು ಏರಿಯಾಗೆ ಬಂದವಳು ಪಾರ್ಲರ್ಗೆ ಬರಲ್ವ ಅಂತ ಇರೋದು. ಇಲ್ಲಿ ಮಂಜು ಗೆಸ್ ಮಾಡಿರೋವಂಥದ್ದು ಏರಿಯಾಗೆ ಬಂದವಳು ಬಾರ್ಗೆ ಬರಲ್ವ ಅನ್ನೋ ರೀತಿಯಲ್ಲಿ ಗೆಸ್ ಮಾಡ್ತಿದ್ದಾರೆ. ಸೊ ಇದನ್ನೆಲ್ಲ ಒಂಥರ ಎಂಜಾಯ್ ಮಾಡುವಂಥದ್ದು, ಸಖತ್ ಫನ್ ಆಗಿದೆ. ಸೊ ಹನುಮಂತ ಗೌತಮಿ ಅಂತೂ ಅಲ್ಲಿ ಕೇಳಲೇಬೇಡಿ ನೀವು. ಗೌತಮಿ ಅಲ್ಲಿ ಒಂದು ಕರೆಕ್ಟಾಗಿ ಓದ್ಕೊಳ್ಳದೇನೆ ಒಂದ್ಸರಿ ಶೀಟ್ ನೋಡ್ತಾರೆ, ಒಂದ್ಸರಿ ಹೇಳ್ತಾರೆ, ಒಂದ್ಸರಿ ಶೀಟ್ ನೋಡ್ತಾರೆ, ಒಂದ್ಸರಿ ಹೇಳ್ತಾರೆ. ಜಿಂಗಿ ಚಕ್ಕ ಜಿಂಗಿ ಚಕ್ಕ ಅನ್ನೋ ಒಂದು ಡೈಲಾಗ್ ಕೊಟ್ಟಿದ್ದಾರೆ ಅವ್ರಿಗೆ. ಸೊ ಅದನ್ನು ಆ ರೀತಿಯಲ್ಲಿ ಹೇಳ್ತಿರೋದ್ರಿಂದ ಹನುಮಂತ ಫಸ್ಟ್ ನೀನು ಕರೆಕ್ಟಾಗಿ ಓದ್ಕೊ, ಆಮೇಲೆ ನನಗೆ ಹೇಳು, ಹೆಂಗೆ ಗೆಸ್ ಮಾಡಿ ನಾನು ಹಿಂಗೆ ಹಿಂಗೆ ಮಾಡ್ತಿದ್ದೆ ಅಂತ ಹೇಳ್ತಾ ಇದ್ದೆ. ಸಖತ್ತಾಗಿ ಒಂದು ರೀತಿಯಲ್ಲಿ ಕೌಂಟರ್ ಕೊಟ್ಟ. ಅದನ್ನು ನೋಡಿ ಮನೆಯವರೆಲ್ಲ ನಗ್ತಾ ಇದ್ರು. ಸೊ ಈ ರೀತಿಯ ಒಂದು ಆ, ನಿನ್ನೆ ಒಂದೇನು ಒಳ್ಳೆ ಕ್ಲಾಸ್ ತಗೊಂಡಿದ್ರು ಚೈತ್ರ ಅವ್ರಿಗೆ, ಜೊತೆಗೆ ಇಡೀ ಮನೆಗೂ ಕೂಡ ಅದು ಇಂಡೈರೆಕ್ಟಾಗಿ ಕೆಲವೊಂದು ವಿಷಯಗಳನ್ನ ಹೇಳಿದರು. ಸೊ ಅದಾದಮೇಲೆ ಇವತ್ತು ಒಂದು ರೀತಿಯಲ್ಲಿ ಫನ್ ಆಗಿರುವಂಥ ಎಪಿಸೋಡ್ ಇರುತ್ತೆ. ಸೊ ಜಸ್ಟ್ ಒಂದು ಈ ಥರದ ಕಾಮಿಡಿ ಚಟುವಟಿಕೆಗಳು, ಅದು ಬಿಟ್ಟರೆ ಎಸ್ ಆರ್ ನೋ ರೌಂಡ್ ಇರುತ್ತೆ ಅಥವಾ ಕೆಲವೊಂದು ರ್ಯಾಂಕಿಂಗ್ ಕೊಡುವಂಥದ್ದು ಇರುತ್ತೆ. ಸೊ ಅದು ಬಿಟ್ಟರೆ ಕ್ಲಾಸ್ ತೊಗೊಳ್ಳುವಂಥದ್ದು ಏನು ಇವತ್ತು ಇರೋದಿಲ್ಲ. ಓನ್ಲಿ ಅದು ಶನಿವಾರಕ್ಕೆ ಮಾತ್ರ ಕ್ಲಾಸ್ ತೊಗೊಳ್ಳುವಂಥದ್ದು, ಪಂಚಾಯಿತಿ ಮಾಡುವಂಥದ್ದು ಇರುತ್ತೆ. ಸೊ ಇವತ್ತಿನ ಒಂದು ಎಪಿಸೋಡಲ್ಲಿ ಜಸ್ಟ್ ಫನ್ ಆ್ಯಂಡ್ ಕೆಲವೊಂದು ಕಾಮಿಡಿ ಎಲಿಮೆಂಟ್ಗಳು ಮಾತ್ರ ಇರುತ್ತೆ. ಜೊತೆಗೆ ಒಂದು ಎಲಿಮಿನೇಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲಿಮಿನೇಷನ್ ಆಗಿ ಹೊರಗಡೆ ಬಂದವ್ರಿಗೆ ಅವ್ರ ಜೊತೆಗೆ ಒಂದು ಜಸ್ಟ್ ಒಂದು ಫೈವ್ ಮಿನಿಟ್ಸಲ್ಲಿ ಮಾತುಕತೆ ಮಾಡಿ ಅವ್ರನ್ನ ಕಳಿಸ್ಕೊಡ್ತಾರೆ. ನಿನ್ನೆ ಒಂದು ಎಪಿಸೋಡಲ್ಲಿ ಮಾತಾಡೋದಾದರೆ ಸಖತ್ ಕ್ಲಾಸ್ ಅಂತೂ ತೊಗೊಂಡ್ರು ಚೈತ್ರ ಅವ್ರಿಗೆ. ಕಾರಣ ಏನು ಅಂತಂದರೆ ಅವರು ತುಂಬ ಡ್ರ್ಯಾಗ್ ಮಾಡ್ಕೊಂಡು ಹೋದರು, ಅವರ ಗುಂಡಿನ ಅವರೇ ತುಡ್ಕೊತಾರಲ್ಲ. ಸೊ ಆ ರೀತಿಯ ಒಂದು ಕೆಲಸನ ಮಾಡಿದಂಥದ್ದು ಅವರೇನೆ. ಜಸ್ಟ್ ಅಲ್ಲಿ ನಾನು ಮೊದ್ ಮುಂಚೆನೇ ಹೇಳಿದ್ದೆ, ಹೊರಗಡೆ ಹೋದ್ಮೇಲೆ ಹಾಸ್ಪಿಟಲ್ಗೆ ಒಳಗಡೆ ಬಂದಾದ್ಮೇಲೆ ಆ ರೀತಿಯಲ್ಲಿ ಯಾವುದೇ ಕೂಡ ಹೊರಗಡೆ ವಿಷಯಗಳನ್ನ ಹೇಳೋ ಹಾಗಿಲ್ಲ.
ಸೊ ಇವರು ಕೆಲವೊಂದು ಸುಳ್ಳುಗಳನ್ನು ಸೇರಿಸಿ ಹೇಳಿದ್ದಾರೆ. ಸೊ ಅದಕ್ಕೆ ಅದು ತುಂಬ ದೊಡ್ಡದಾಗಿ ಡ್ರ್ಯಾಗ್ ಮಾಡ್ಕೊಂಡು ಹೋದರು, ಎಳ್ಕೊಂಡು ಹೋದರು ಅಂತ ಅನ್ಸುತ್ತೆ ಚೈತ್ರ ಅವರು. ಸೊ ಅದಕ್ಕೋಸ್ಕರನೇ ಆ ಒಂದು ಮಟ್ಟಿಗೆ ಸುದೀಪ್ ಸರ್ ನಿನ್ನೆ ರೈಸ್ ಆಗಿದ್ದಂಥದ್ದು. ಇಲ್ಲ ಅಂದರೆ ನಾರ್ಮಲಿ ಸತ್ಯ ಸುಳ್ಳನ್ನು ಒಪ್ಕೊಂಡು ಅದನ್ನು ಕ್ಷಮೆ ಕೇಳಿದಿದ್ರೆ ಅಲ್ಲಿಗೆ ಮುಗ್ದೋಗಿರೋದು. ಬಟ್ ಇವರು ಸುಳ್ಳು ಮೇಲೆ ಸುಳ್ಳುಗಳನ್ನು ಸನ್ಮಾಳಗಳನ್ನೇ ಕಟ್ಕೊಂಡು ಹೋದರು. ಸೊ ಅಲ್ಲಿ ಸುದೀಪ್ ಸರ್ಗೆ ಇನ್ನೂ ಒಂದು ರೀತಿಯಲ್ಲಿ ಕೋಪ ಬರೋ ರೀತಿಯಲ್ಲಿ ಆಯಿತು ಅಂತ ಹೇಳ್ಬೋದು. ಸೊ ಅದು ಬಿಟ್ಟರೆ ನಿನ್ನೆ ನಾರ್ಮಲಾಗಿ ನಡೆಯಿತು. ಆಮೇಲೆ ಕೆಲವರಿಗೆಲ್ಲನೂ ಎಲ್ಲ ಪ್ರಶ್ನೆಗಳ ಹೊರಗಡೆ ಏನು ನಡೀತಿದೆ ಅಂತ ಕೇಳಿರುವಂಥದ್ದು ಮಂಜು ಅವರಿಗೆ, ಶಿಶಿರ್ ಅವರಿಗೆ ಅವಶ್ಯಕತೆ ಇರಲಿಲ್ಲ. ಸೊ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ತಿಳಿ ಹೇಳುವಂಥ ಪ್ರಯತ್ನ ಮಾಡಿದ್ರು. ಆ್ಯಂಡ್ ಮೋಕ್ಷಿತ್ ಧನರಾಜ್ ಏನದು ಗಲಾಟೆ ಆಯಿತು. ಸೊ ಅದು ಕೂಡ ಒಂದು ಮಾತು ಹೇಳಿದ್ರಲ್ಲಿ ಮೋಕ್ಷಿತ್ ಅವ್ರಿಗೆ, ಎದುರುಗಡೆ ಯಾರೋ ಒಬ್ಬ ಏನೋ ಮಾತಾಡ್ತೀನಿ ಅಂತ ನೀವು ಮಾತಾಡೋಕೆ ಬಿಡಿ, ನೀವು ಯಾಕೆ ಸೆಂಟ್ರಲ್ಲಿ ಅವನಿಗೆ ಮಾತಾಡಬೇಡಿ ಅನ್ನೋ ಒಂದು ಪ್ರೆಷರ್ ಹಾಕ್ತೀರಾ. ಆಮೇಲೆ ಧನರಾಜ್ ಕಳಪೆ ಕೊಟ್ಟಾಗಲೂ ಕೂಡ ಭವ್ಯ ಅವರಿಗೆ ಒಂದು ರೀಸನ್ ಕೇಳಿದ್ರು. ಸೊ ಅದ್ರ ಬಗ್ಗೆ ಕೂಡ ಮಾತಾಡಿದ್ರು. ಸೊ ಈ ರೀತಿಯ ಕೆಲವೊಂದು ಪಂಚಾಯಿತಿ ಮಾಡಿದ್ದಾರೆ, ಬಟ್ ಹೆಚ್ಚಿಗೆ ಮಾಡಿದಂಥ ಚೈತ್ರದನೆಯಲ್ಲಿ. ಓಕೆ, ಸೊ ನಿನ್ನೆ ಆ ರೀತಿಯಲ್ಲಿ ಎಪಿಸೋಡ್ ಇತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.